ಏ ಗೀತಾ, ಗೀತಾ, ಅಯ್ಯ ಅಯ್ಯ ಅಯ್ಯ, ಸೂರ್ಯನ ಎತ್ತಿದ ಮೇಲೆ ಬಂದ್ರೆ ಇನ್ನೂ ಎದ್ದಿಲ್ವಲ್ಲ ನೀನು? ಮನೆ ಹೆಣ್ಮಕ್ಳು ಬೆಳಗ್ಗೆ ಬೇಗನೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕ್ತಾರೆ, ಇಷ್ಟೊತ್ತಾದ್ರೂ ಮಲಗಿದೆಯಲ್ಲ. ಆ, ಇದೇ ಹೇಳ್ಕೊಟ್ಟಿರೋದು ನಿಮ್ಮ ಮನೆಗೆ, ಎದ್ದ ಮೇಲೆ ಫಸ್ಟು. ಅಯ್ಯೋ, ಏನಂತ ಉಟ್ಬಿಟ್ಟಿದ್ಯಾವ. ಬೆಳಗ್ಗೆ ಬೇಗ ಎದ್ದಳನ ರಂಗೋಲಿ ಹಾಕೋಣ? ಹ್ಞೂ, ಏನಿಲ್ಲ, ಎಂಟು ಗಂಟೆ ಒಂಬತ್ತು ಗಂಟೆ ಆದರೂ ಮಕ್ಕಳದೇ ಕೆಲಸ. ಉಂಡು ಉಂಡು ಮಕ್ಕಂದ್ರೆ ಇನ್ನೇನು ದಪ್ಪ ಆಗದೆ ಇನ್ನೇನು ತೆಳ್ಳು ಬಳ್ಳಿ ಹಂಗೆ ಬುಳುಕ್ತಾರೆ. ಅಯ್ಯೋ, ಈಗಿನ ಕಾಲದವಕ್ಕೆ ಏಳೋದು ಒಂದೇ ಬಿಡೋದು ಒಂದೇ ನೋಡು. ನೋಡಿ, ಈಟ್ ಕರೆದ್ರೆ ಎದ್ದು ಬರ್ತಾವಳೇನೋ ಕಡೆ ಕಡೆಗಳು. ಏ ಬಾರೆ ನಮ್ಮವನೇ. ಅತ್ತೆ ಹೇಳಿ ಅತ್ತೆ, ಏನು ಏನು ಇನ್ನು ಮಲಗಿ ಅಲ್ಲ, ನಿನ್ಗೇನು ನಿಮ್ಮ ಮನೆಗೆ ಏನು ಹೇಳ್ಕೊಟ್ಟಾರೆ? ಬೇಗ ಬೇಗ ಎದ್ದು ಮನೆ ಕೆಲಸ ಮಾಡೋಕ್ಕಾಗಲ್ವಾ? ಇಲ್ಲ ಅತ್ತೆ, ಎಲ್ಲ ಕೆಲಸ ಮಾಡಿಬಿಟ್ಟೆ ಮಲಗಿದ್ದೆ. ಒಂದು ಸ್ವಲ್ಪ ತಲೆನೋವ್ತಿತ್ತು, ಅದಕ್ಕೆ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಮಲಗಿದ್ದೆ ಅತ್ತೆ, ತಲೆಗೆ ವಿಕ್ಸ್ ಹಚ್ಕೊಂಡು. ಕೆಲಸ ಮಾಡ್ಬಿಟ್ಟು ಯಾರಾರ ಮತ್ತೆ ಮಕ್ಕಂತಾರೆ? ಅಯ್ಯೋ ದೇವ್ರೆ, ಏನು ಹೇಳೋದವ ನಿಂಗೆ. ಆ ಪಕ್ಕದ ಮನೆಯವ್ರು ನೋಡು, ಆ, ವಾಕು ಗೀಕು ಅಂತೇಳಿ ಹೋಗಿ ಸಣ್ಣಕಾಗವ್ರಿ. ನೀನು ಹಿಂಗೆ ಕೂತ್ಕೊಂಡ್ರೆ ಮುಗೀತು. ಒಂದು ಮಗ ಒಂದು ಮಗಗೀಗ ಆಗೋವರೆಗೂ ಒಂದು ಸ್ವಲ್ಪ ತೆಳ್ಳಗೆ ಇರೋದು ಕಲೀರಿ. ಅಯ್ಯೋ ನೀವು ನಿಮ್ಮ ಕೊಲ್ವೋ ನಾನು ನೋಡೋಕ್ಕಾಗಿಲ್ಲ. ಹ್ಞೂ ಸರಿ ಅತ್ತೆ, ನಾನು ನಾಳೆಯಿಂದ ವಾಕ್ ಹೋಗ್ತೀನಿ. ಹಾಂ, ಕಾಫಿ ತತ್ತ ಇಲ್ಲಿ. ತಿಂಡಿ ತಿನ್ನೋ ಟೈಮ್ಗೆ ಕಾಫಿ ಕುಡಿಬೇಕಾಗೈತೆ ನಿಮ್ಮ ಕಾಲದಲ್ಲಿ ನಾವು. ತಂದೆ ಅತ್ತೆ. ಅತ್ತೆ, ಆ, ಸ್ವಲ್ಪ ಮೇಕಪ್ ಐಟಮ್ಸ್ ಎಲ್ಲ ತಗೊಳ್ಳೋದಿದೆ. ಆ, ಒಂದೆರಡು ಗೌರಿ ಹಬ್ಬಕ್ಕೆ ಹಿಂಗಿದ್ರು ಸೀರೆ ಅದು ಬೇಕಲ್ಲ, ಹೋಗಿ ತಗೊಂಡು ಬರಲಾ? ಒಬ್ಬಾಕಿ ಒಬ್ಬಾಕಿನೇ ಎಲ್ಲಿಗೆ ಹೋಗಿ? ಏನು ಬೇಡ, ಮನೆಗೆ ಇದ ಬಿಡು. ಆ, ಮೊನ್ನೆ ಫಂಕ್ಷನ್ನಾಗೆ ಬಂದವು ಒಂದ್ನಾಲ್ಕು ಹಂಗೆ ಮಡಗಿದ್ದೀನಿ, ಅವನ್ನೇ ಉಡಿಸಿದ್ರಾಯ್ತು. ಹೌದಾ, ನನಗಾದ್ರೂ ತೊಗೊಂಡು ಬರ್ತೀನಿ ಅತ್ತೆ. ನನಗೇನು ಸೀರೆ ಬೇಡ, ಇದಾವೆ, ಡ್ರೆಸ್ ಆದರೂ ತೊಗೊಂಡು ಬರ್ತೀನಿ. ಸ್ವಲ್ಪ ಮೇಕಪ್ ಐಟಮ್ಸ್ ಇತ್ತು ಅದಕ್ಕೆ. ಏನು ಬೇಡ ನೋಡವ, ನೀನು ಒಬ್ಳೆ ಹೋಗೋದು ಮತ್ತೆ ಬರೋದು ಲೇಟ್ ಆಗೋದು, ಯಾಕೆ ಬೇಕದೆಲ್ಲ? ಒಬ್ಳೆ ಅಲ್ಲ ಅತ್ತೆ, ನಿಮ್ಮ ಮಗನೂ ಬರ್ತಾರೆ ಜೊತೆಗೆ. ಹಾ, ಬರ್ತಾನಂತೆ, ಯಾವಾಗ ಹೇಳ್ದ? ಹಾಂ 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 ಹೊಲ್ದಾಗೆ ಭಾರಿ ಕೆಲಸದಾವೆ, ತೋಟದಾಗೆ. ಹಾಂ, ಅಡಿಕೆ ಕೆಡೋರು ಬರ್ತಾರೆ, ಅವ್ನು ದುಡ್ಡು ಹಾಕ್ಬೇಕು ಮಾಡ್ಬೇಕು. ಹಿಂದೊಬ್ರಿಲ್ಲ ಅಂದ್ರೆ ಕೆಲಸ ನೆಟ್ಟು ಮಾಡೋದಿಲ್ಲ ಅವರು. ಹಿಂದೊಬ್ರು ಕಾಯ್ಕೊಂತಿರ್ಬೇಕು. ಎಲ್ಲಿಗೂ ಹೋಗೋದು ಬೇಡ, ನೆಟ್ ನಡಿ, ತಗೊಂಬಂತೆ. ಆಮೇಲೆ ನಿಮ್ಮ ಅವ್ವ ಮನೆಗೆ ಹೋಗ್ತೀಯಲ್ಲ, ಅವಾಗ ತಗೊಂಬರಂತೆ. ಅತ್ತೆ, ಸ್ವಲ್ಪ ದುಡ್ಡಾದ್ರೂ ಕೊಡಿ ಅತ್ತೆ, ನಾನೇ ಹೋಗಿ ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ, ಅದೇ ಶಾಪಲ್ಲೇ ಪರ್ಚೇಸ್ ಮಾಡ್ಕೊಂಡ್ ಬರ್ತೀನಿ. ದುಡ್ಡಾದ್ರೂ ಕೊಡಿ. ದುಡ್ಡು ನನ್ನ ಹತ್ರ ಎಲ್ಲಿದ್ದದು ದುಡ್ಡು? ಅಯ್ಯೋ, ಒಂದು ರೂಪಾಯಿ ಇಲ್ಲ ನೋಡವ ನನ್ನ ಹತ್ರ. ಕೊಡೋಣ ಅಂದ್ರೆ ಒಂದು ರೂಪಾಯಿ ಇಲ್ಲ ನನ್ನ ಹತ್ರ. ಇಲ್ಲಾಂದ್ರೆ ಕೊಟ್ಬಿಡ್ತಿದ್ದೆ, ನನಗೇನಿದೆ ಹೋಗಿ ತಗೊಂಬರ್ಲಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಐಟಮ್ಸ್ ಇದಾವತ್ತೆ ತರೋದು, ಅವ್ರು ಬರ್ತೀನಿ ಅಂದಿದ್ದಾರಲ್ಲ, ಜೊತೆಗಾದ್ರೂ ಹೋಗಿ ತಗೊಂಡು ಬರ್ತೀವಿ ತಾಳ್ರಿ. ಬರ್ತೀನಿ ಅಂದಿದ್ದಾರೆ ಅವರೇ, ಬರ್ತೀನಿ ಬೇಗ ಹೋಗಿ ಬಂದ್ಬಿಡೋಣ, ಆಮೇಲೆ ನಾನು ತೋಟಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ನೀವು ನೋಡಿದ್ರೆ ಹಿಂಗಂತಿದ್ದೀರಾ. ಏನು ಬೇಡ ಅಂತ ಹೇಳ್ದೆ ತಾನೆ ನಾನು.
ರೆಡಿಯಾದೇನೆ, ಹೋಗಿ ಬರೋಣ ಬೇಗ.
ಎಲ್ಲಿಗೆ ಬರಾಜು? ತೋಟದ ಕಡೆಗೆ ಹೋಗು. ನಿಮ್ಮ ಅಪ್ಪಯ್ಯ ಊರಿಗೆ ಹೋಗಿರೋದು ಗೊತ್ತಿಲ್ವೇ? ಹಸ ತರಕ್ಕೆ ತೋಟದ ಕಡೆಗೆ ಹೋಗೋಬಿಟ್ಟು ಇವಾಗಲೇ ನಿಂದು ತಿರ್ಗಕ್ಕೆ ಹೋಗೋದಿರೋದು. ನನಗೆ ಬೇರೆ ಸೊಂಟ ನೋವು, ತಲೆನೋವು, ಏನು ಮಾಡೋಕ್ಕಾಗೋದಿಲ್ಲ. ಹೊಲದ ಕಡೆಗೆ ಯಾರು ಹೋಗಿ ನೋಡ್ತಾರೆ? ಹೋಗಂತ ಹೋಗು ಇನ್ನೊಂದ್ಸರಿ. ಇವತ್ತು ತೋಟದ ಕಡೆಗೆ ಹೋಗು. ಹೇಳೋಗೆ ನೋಡಿ ನಿಮ್ಮ ಅಪ್ಪಯ್ಯ, ಎಲ್ಲಿಗೂ ಬಿಡ್ಬೇಡ, ಹೋಗ್ಲಿ ತೋಟಕ್ಕೆ ಅಂತ.
ಅಲ್ಲ ಅಮ್ಮ, ಇಲ್ಲೇ ಹೋಗಿ ತರ್ತಿದ್ವಿ ಬೇಗ, ಒಂದು ಅರ್ಧ ಗಂಟೆಲಿ ವಾಪಸ್ ಬಂದ್ಬಿಡ್ತೀವಿ. ಬಂದ್ಬಿಟ್ಟು ತೋಟಕ್ಕೆ ಹೋಗ್ತೀನಿ ತಗೋ ನಾನು.
ಹೌದು, ಅದನ್ನೇ ಹೇಳ್ತಾ ಇದ್ದೀನಿ, ಅವಾಗಿಂದ ಅವ್ರು ಕೇಳ್ತಾನೆ ಇಲ್ಲ. ಅಟ್ಲೀಸ್ಟ್ ದುಡ್ಡಾದ್ರೂ ಕೊಡಿ, ಹೋಗಿ ಬರ್ತೀನಿ ಅಂದ್ರೂ ಕೊಡ್ತಾ ಇಲ್ಲ. ಅಯ್ಯೋ ಏನವ, ನೀನು ಹಿಂಗೆ ಚಾಡಿ ಹೇಳ್ತೀಯ? ಹೋಗು, ಕೆಲಸ ನೋಡ್ಕೊ ಹೋಗು. ಅವ್ರ ಅಪ್ಪಯ್ಯ ಬರತ್ತಿಗೋ ಹೊಲ್ದಕ್ಕೋ ಕಾಯಿಗೆ ಕೆಡಿಸೋದೆಲ್ಲ ಐತೆ, ಹೋಗ್ತಾನ ಅವನು. ಹೇ ರಾಜು, ಇನ್ನೊಂದ್ಸರಿ ಹೋಗಂತ ನೀನು ತೋಟಕ್ಕೆ ಹೋಗೋ. ಫಸ್ಟ್ ಹೋಗು, ಅಲ್ಲೇ ಕೂಲರ್ ಬಂದಾರಂತೆ, ನಾನು ನೋಡ್ಕೊಂಬಂದೆ. ಅಲೆಯ ರಾಜ ಪೊಲತ್ತ ಹೋಗಿದ್ದಾನೆ.
ಹ್ಞೂ ಸರಿ ಅಮ್ಮ.
ರೀ, ಏನ್ರಿ ನೀವು? ನೀವಾದ್ರೂ ಹೇಳ್ರಿ, ಅಟ್ಲೀಸ್ಟ್ ಅಮೌಂಟ್ ಆದರೂ ಕೊಡಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಿಲ್ವಾ?
ಬಾ ಅಮ್ಮ, ಇನ್ನೊಂದ್ಸರಿ ಹೋಗೋಣಂತೆ, ಇವಾಗ ಬೇಡ.
ನೀವಂತೂ ಅಲ್ಲೊಂಥರ ಮಾತಾಡ್ತೀರಾ, ಇಲ್ಲೊಂಥರ ಮಾತಾಡ್ತೀರಾ. ಹ್ಮ್, ಇದುವೇ ಕಾಪಿನೇ? ಕಾಪಿ ಮಾಡು ಅಂದ್ರೆ ಕಲ್ಗಚ್ಚು ಮಾಡೋಳೆ. ಸುಮ್ಮನೆ ಇರಲಿ ಅಂತ ಬಿಟ್ಟರೆ ಅಂಗಡಿ ಅಂತೆ, ಶಾಪಿಂಗ್ ಅಂತೆ, ಮೇಕಪ್ ಸಾಮಾನಂತೆ ಅಂತ ಅಡ್ಡಾಡ್ತಾನೆ ಇರ್ತಾರೆ. ಇವ್ರನ್ನೆಲ್ಲ ಬಿಗಿಯಾಗಿ ಇಟ್ಕೋಬೇಕು, ಇಲ್ಲಾಂದ್ರೆ ಮುಗೀತು ನಮ್ಮ ಕತೆ. ಹ್ಞೂ ನನ್ನ ಮಗಳು ಏನು ಮಾಡ್ತಾ ಇದ್ದಾಳೋ, ಒಂದು ಫೋನ್ ಆದರೂ ಮಾಡಬೇಕು. ಬರ್ತೀನಿ ಅಂದಿದ್ಲು, ಊರಿಗೆ ಬರಲೇ ಇಲ್ಲ. ಅಯ್ಯೋ, ಹೊರಗಡೆ ಹೋಗಿದ್ಲೋ ಏನೋ. ನೆನ್ನೆ ಹೊರಗಡೆ ಹೋಗ್ತೀನಿ ಶಾಪಿಂಗಿಗೆ ಅಂದಿದ್ಲು, ಏನೇನು ತಗೊಂಡು ಬಂದ್ಲೋ ಏನೋ. ಒಂದು ಫೋನ್ ಮಾಡಿ ಆದರೂ ಕೇಳಬೇಕಾಗಿತ್ತು ನಾನು. ಹಲೋ ಹಲೋ ಮಗಳೇ ಗೀತಾ, ಹಾಂ ಚೆನ್ನಾಗಿದ್ದೀನವ? ಓ ನಾನು ಆರಾಮಿದ್ದೀನಿ. ಹಾಂ ಮತ್ತೇನು? ಹಾಂ ಅಂಗಡಿಗೆ ಹೋಗ್ಬೇಕು, ಏನೇನ ತಗೋಬೇಕು ಅಂದಿದ್ದೆಲ್ಲ, ಹೋಗಿ ತಗೊಂಬಂದ್ಯಾ? ಅಯ್ಯೋ ಹೋಗಿಲ್ವೇ, ಮಳೆ ಬಿಡೋ ಶೀತದಾಗ ಏನು ಹೊರಗೆ ಹೋಗ್ತೀಯ? ಎಲ್ಲಿಗೆ ಬರ್ತೀನಿ ಅಂದಿದ್ದಲ್ಲ, ಯಾವಾಗ ಬರ್ತೀಯವ? ಹ್ಞೂ ಹ್ಞೂ ನಾಳೆ ಬಾ. ಹಾಂ ಇಲ್ಲಿಂದನೇ ಹೋಗಿ ತಗೊಳಕ್ ಬಾ, ದುಡ್ಡು ಕೊಡ್ತೀನಿ, ಹೋಗೋದೇನೇನು ಬೇಕು ಅಂತ ಎಲ್ಲ ತಗೊಂಬರಂತೆ. ಹಬ್ಬಕ್ಕೆ ಹೆಂಗಿದ್ರು ಏನೇನು ತಗೊಳೋದೈತಲ್ಲ, ಹೋಗ್ತಾರಂತ ಬಾ. ಹ್ಞೂ ನಿಮ್ಮ ಅತ್ತಿಗೆ ಕೇಳಿದ್ ಹೋಗ್ತೀನಿ ಅಂತ ಕಳ್ಸಿಲ್ಲ ನೋಡಿ ನಾನು. ಬಂದಾಗ ಇಬ್ರು ಜೊತೆಗೆ ಹೋಗಂತ್ರಿ, ಇಲ್ಲಾಂದ್ರೆ ನಿಮ್ಮ ಅಣ್ಣ ಕರ್ಕೊಂಡು ಹೋಗಂತಿ. ಅವಳೇನು ಬೇಡ, ನಿಮ್ಮ ಅಣ್ಣ ಬರ್ತಾನೆ, ಕರ್ಕೊಂಡು ಹೋಗಂತಾರಂತ ಬಾ. ಹ್ಞೂ ಹುಷಾರ್ ಕಣವ, ನೋಡ್ಕೊಂಬ ಹುಷಾರಾಗಿ. ಮತ್ತೆ ಏನ್ ಮಾಡ್ತಾಳೆ ನಿಮ್ಮ ಅತ್ತೆ? ಹ್ಞೂ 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 ಹಾಂ ಹ್ಞೂ ನೀ ಏನು ಮಾಡಕ್ ಹೋಗ್ಬೇಡ, ಮಾಡ್ಕೊಂತಾರ ತಗ ಅವರು, ನೀ ಆರಾಮಾಗಿರು. ಸರಿ ಇಡ್ಲೆ, ಮತ್ತೆ ಹುಷಾರಾಗ್ ಬಾ. ನನ್ನ ಮಗಳು ಅಪ್ರಂಜಿ. ಈ ಫೋಟೋ ನೋಡು, ಫೋಟೋ ಎಂತದ್ ಹಾಕಿದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತದಳವ. ಹ್ಞೂ ಬರ್ಲಿ, ಬರ್ತೀನಿ ಅಂದಲ್ಲ, ಹಂಗಿದ್ರು ಬಂದ್ಮೇಲೆ ಅವರನ್ನ ಜೊತೆ ಮಾಡಿ ಹ್ಮ್, ಎಲ್ಲ ಕೊಡ್ಸ್ ಕಳಿಸ್ಬೇಕು. ಆರಾಮಾಗಿ ಅವಳೆ ನನ್ನ ಮಗಳು ಅಂತ.
ನಮ್ಮ ಅಳಿಯಂದ್ರು ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಅವ್ರವ್ರ ಮಾತೊಂಚೂರು ಕೇಳಕ್ಕಿಲ್ಲ ನೋಡು. ನನ್ನ ಮಗಳ ಮಾತೇ ಏನು ನಡೆಯೋದು. ನಂಗಂತೂ ಬಹು ಖುಷಿ ಆಯ್ತದೆ. ಹ್ಞೂ, ಮಗಳಿಗಾದ್ರೆ ಒಂಥರ, ನಮಗಾದ್ರೆ ಒಂಥರ. ನಮಗೂ ಒಂದು ಟೈಮ್ ಬರ್ತತೆ, ಆವಾಗ ನೋಡ್ಕೊಂತೀನಿ ನಮ್ಮ ಅತ್ತೆಗೆ. ಎಂಥ ಜನಪ್ಪ ಇವರು. ಮಗಳನ್ನಾದ್ರೆ ಹೊಗಳಿ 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 ಅಡ್ಡಕ್ಕೆರಿಸ್ತಾರೆ, ನಮಗಾದ್ರೆ ಹಿಂಗೆ ಮಾಡ್ತಾರೆ. ಹ್ಞೂ, ಮತ್ತೆ ತಿಂಡಿ ಹಾಕೊಂಬರ್ಲೆ? ಬೇಡ, ನಾನು ಆಮ್ಯಾಗ ತಿಂತೀನಿ. ಮಳೆ ಮಾಡಾದಂಗಾಗಿದೆ, ಹೊರಗೆ ಬಟ್ಟೆ ಒಣಗಾಕಿದ್ಯಲ್ಲ, ಅವ್ನು ತಗೊಂಬಂದು ಮಡ್ಚಿ. ನಿಮ್ಮ ಅಪ್ಪ ನಾವು ನಿಂಗೆ ಅಣ್ಣನ ಐರನ್ ಮಾಡಿ ಮಡಗ್ಬಿಡು. ನನ್ನ ಒಂದೆರಡು ರಾವಕ್ಕೆ ಸುಕ್ಕಾಗ್ಯಾವ, ಅವನು ಮಾಡ್ಬಿಡು ಹಂಗೆ. ಹಾಂ, ಮಾಡ್ತೀನಿ. ಎಲ್ಲರೂ ಮಾಡಕ್ ಹೇಳಿದ್ರು, ನಿನ್ನವು ಮಾಡಿಟ್ಕಂತ ಒಂದು ಮಾತು ಹೇಳಿಲ್ಲ ನೋಡು. ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೆರಡೇ ದಿನ ನನ್ನ ಮಗಳು ಬರ್ತಾರೆ. ನನ್ನ ಮಗಳು ಬಂದಮೇಲೆ ಅವಳಿಗೆ ಉಂಡೆ, ಚಕ್ಲಿ, ನಿಪ್ಪಟ್ಟು ಎಲ್ಲ ಮಾಡಿಡ್ಬೇಕಪ್ಪ. ಇವಳಿಗೆ ಮಾಡಕ್ಕೆ ಹೇಳಿದ್ರು ಒಂದು ಸೊಟ್ಟ ಒಂದು ಬಟ್ಟ ಮಾಡಿರ್ತಾಳೆ. ಎಲ್ಲ ಮಾಡಿರ್ತೀನಿ. ಹೋಗ್ಬೇಕಾದ್ರೆ ಊರಿಗೆ ತಗೊಂಡು ಹೋಗ್ತಾಳೆ ಹಂಗೆ. ಚೆನ್ನಾಗಿ ತಿಂದು ಗುಂಡು ಗುಂಡಕ್ಕಿರ್ಬೇಕು ನನ್ನ ಮಗಳು. ಹ್ಞೂ, ಹೋಗಿ ಎಲ್ಲದನ್ನು ಮಾಡೋ. ಈ ಮೊಬೈಲ್ ನೋಡ್ಕೊಂತ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋಕ್ಕಿಲ್ಲ. ಹೋಗಿ ಉಂಡೆ ಅವನ್ನೆಲ್ಲ ಮಾಡ್ತೀನಿ. ಹೆಂಗಿದ್ರು ಗೌರಿ ಹಬ್ಬ ಅಲ್ವೇ, ಕಾಯಿ ಕಣ ಕೊಡಬೇಕು. ಒಂದು ಐದು ಸಾವಿರ ಸೀರೆ ತಗೊಂಬಂದಿನಿ. ಅವ್ನು ಕೊಟ್ಟಿದ್ರೆ ನಾನು ಕೊಟ್ಟು ತರಿಸ್ತೀನಿ ನನ್ನ ಮಗಳಿಗೆ. ಹಿಂಗೆ ಕುತ್ಕೊಂಡ್ರಾಗಕ್ಕಿಲ್ಲ, ಹೋಗಿ ನನ್ನ ಕೆಲಸನ ನೋಡ್ಕೊಂತೀನಿ. ಇದು ಬಟ್ಟೆ ತರಕ್ ಹೋಗಿದ್ದು ಹೊರಗೆ ಹೋತೇನ. ಎಲ್ಲದನ್ನು ಏಳು ಏಳು ಮಾಡಿಸ್ಬೇಕು. ಅದು ಏನು ಹೇಳ್ಕೊಟ್ಟವ್ರ ಮನೆಯಾಗೆ. ಹ್ಞೂ, ಎಲ್ಲರೂ ಕತೆ ನೋಡಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಲು, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತದನ್ನ ಕಮೆಂಟ್ ಮಾಡಿ.